ನಮ್ಮೆಲ್ಲರ ನೆಚ್ಚಿನ ಮಾಜಿ ಶಾಸಕರಾದ ವೆಂಕಟರಮಣಪ್ಪಣ್ಣನವರೇ ಹಾಗೂ ಈ ಸಭಾಂಗಣ ಇಷ್ಟೊಂದು ಅಂದವಾಗಿ ಬರಬೇಕಾದ್ರೆ 2018ರಲ್ಲಿ ಇಲ್ಲೊಂದು ಹಳೆ ಕಟ್ಟಡ ಇತ್ತು. ಅಂದಿನ ಪುರಸಭಾ ಸದಸ್ಯರೆಲ್ಲ ಸೇರಿ ನಗರೋತ್ಪನ್ನದಲ್ಲಿ ಬಂದಿರುವ ಹಣ ಮತ್ತು ಪುರಸಭಾ ನಿಧಿಯಿಂದ ಈ ಒಂದು ಬಿಲ್ಡಿಂಗ್ಗೆ ನಾವು ಬುನಾದಿ ಹಾಕಿದ್ವಿ 2018ರಲ್ಲಿ. ತದನಂತರ ಈ ಒಂದು ಏನು ಈ ಸಭಾಂಗಣ ಆಫೀಸೆಲ್ಲ ಶಿಫ್ಟ್ ಆಯಿತು. ಈ ಸಭಾಂಗಣದಲ್ಲಿ ಮತ್ತೆ ನಗರೋತ್ಪನ್ನದ ದುಡ್ಡು ಮತ್ತು ಪುರಸಭಾ ನಿಧಿಯಿಂದ ಈ ಒಂದು ಏನು ಸಭಾಂಗಣಕ್ಕೆ 30 ಲಕ್ಷ ರೂಪಾಯಿ, 40 ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಸಭಾಂಗಣನ ನಿರ್ಮಿಸಿದ್ದೀವಿ. ನಗರ ಬೆಳೀತಾ ಇದೆ. ಮುಂದೆ ನಗರಸಭೆ ಆಗೋ ನಿಟ್ಟಿನಲ್ಲಿ ಏನು 40 ಜನ ಸದಸ್ಯರು ಕೂತ್ಕೊಳ್ಳೋ ಥರ ನಾವು ಆಸನನ ಮಾಡಿದ್ದೀವಿ. ಯಾಕಂದರೆ ಎಲ್ಲರ ಕನಸು, ರಾಜಕೀಯದಲ್ಲಿ ಯಾರಿರ್ತಾರೋ ಎಲ್ಲರೂ ಕನಸು ವಿಧಾನಸೌಧಕ್ಕೆ ಹೋಗ್ಬೇಕು ಅನ್ನೋದು ಇದಿರುತ್ತೆ. ಆದರೆ ಕೆಲವರಿಗೆ ಅದೃಷ್ಟ ಇರುತ್ತೆ, ಕೆಲವ್ರಿಗೆ ಇರಲ್ಲ. ನಾವೆಲ್ಲ ನಿರ್ಣಯ ಮಾಡಿ ಇದನ್ನೇ ನಾವೊಂದು ಹುರುಪಿನಿಂದ ಎಲ್ಲ 23 ಜನ ಸದಸ್ಯರು ಸಹಕಾರದಿಂದ ಇವತ್ತು ಈ ಒಂದು ಅಂದವಾದ ಈ ಒಂದು ಸಭಾಂಗಣವನ್ನು ಮಾಡಿದ್ದೀವಿ. ಇದಕ್ಕೆ ಕಾರ್ಯಕ್ಕೆ ಶ್ರಮ ವಹಿಸಿದ್ದು ಮತ್ತು ಇಷ್ಟೊಂದು ಅಂದವಾಗಿ ಬಂದಿರೋದಕ್ಕೆ ಎಲ್ಲರ ಸಹಕಾರ ಇದೆ. ಈ ದಿನ ಇಷ್ಟೊಂದು ಸುಸಜ್ಜಿತವಾದ ಏನು ಸಭಾಂಗಣ ನನ್ನ ಲೆಕ್ಕ ZP ಆದಮೇಲೆ ತುಮಕೂರಲ್ಲಿ ನಮ್ಮ ಪಾವಗಡದಲ್ಲೇ ಇದೆ ಅಂತ ಅನಿಸುತ್ತೆ. ಸೊ ಏನು ಎಲೆಕ್ಷನ್ ಆಗೋವರೆಗೂ ಎಲ್ಲ ವಿವಿಧ ಪಾರ್ಟಿಗಳಿಂದ ಬಂದಿರ್ತೀವಿ. ಎಲೆಕ್ಷನ್ ಆದಮೇಲೆ ಇಲ್ಲಿ ಕೂತ್ಕೊಂಡು ನಗರಸಭೆ, ನಗರ ಹೆಂಗೆ ಇಂಪ್ರೂವ್ ಮಾಡಬೇಕು, ಜನಕ್ಕೆ ಏನು ತೊಂದರೆ ಆಗಿದೆ, ಆ ತೊಂದರೆಗೆ ನಾವು ಯಾವ ಥರ ಸ್ಪಂದಿಸಬೇಕು ಅನ್ನೋದನ್ನ ಉತ್ತಮವಾಗಿ ಕೂತ್ಕೊಂಡು ಆಲೋಚನೆ ಮಾಡಲಿ ಅಂತ ಹೇಳಿ ಆ ಒಂದು ಉದ್ದೇಶದಿಂದ ನಾವೊಂದು ಈ ಸಭಾಂಗಣವನ್ನು ನಿರ್ಮಿಸಿದ್ದೀವಿ. ಈ ಸಭಾಂಗಣ ನಿರ್ಮಿಸಲು ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಅರ್ಪಿಸ್ತಾ, ಈ ದಿನ ನಮ್ಮ ಕರೆಗೆ ಬಂದಿರುವ ತಮ್ಮೆಲ್ಲರಿಗೂ ವಂದನೆ ಸಲ್ಲಿಸ್ತಾ ಮಾತನಾಡಲು ಅವಕಾಶ ಕೊಡ್ತೀನಿ.
ರಾಜೇಶ್ ಅವರೇ, ಉಪಾಧ್ಯಕ್ಷರಾದಂಥ ಗೀತಾ ಹನುಮಂತರಾಯ್ ಅವರೇ, ಎಲ್ಲ ಸದಸ್ಯರೇ, ಸದಸ್ಯನಿಯರೇ, ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಅಣ್ಣ ತಮ್ಮಂದಿರೇ, ತಾಯಂದಿರೇ, ಮುಖ್ಯ ಅಧಿಕಾರಿಗಳೇ, ಎಲ್ಲ ಪಕ್ಷದ ಮುಖಂಡರೇ, ಇವತ್ತು ಮಿನಿ ವಿಧಾನಸೌಧ ಇದ್ದಂಗಿದೆ. ಇವತ್ತು ಪುರಸಭೆಯ ಸಭಾಂಗಣ ಅಧ್ಯಕ್ಷರು ವಿಧಾನಸೌಧದಲ್ಲಿ ಏನು ಯಾವ ರೀತಿ ಕುತ್ಕೊಂಡು ಮೈಕ್ ಮುಂದೆ ಇರ್ತೀರ ಆ ರೀತಿ ಇದ್ದೀರಿ. ಇದಕ್ಕೆ ನಿಮ್ಮೆಲ್ಲರಿಗೂ ಬಹಳ ಮೊದಲನೇದಾಗಿ ಧನ್ಯವಾದಗಳು ಅರ್ಪಿಸ್ತೇನೆ. ಇವತ್ತು ಎಲ್ಲ ಸದಸ್ಯರು ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆ ಕೆಲಸ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಅವಧಿಗೆ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಕುಡಿಯೋ ನೀರಿಂದಿರ್ಬೋದು, ಮನೆ ಮನೆಗೆ ನಲ್ಲಿ ಹಾಕಿರ್ತಕ್ಕಂಥದ್ದು ಅಭಿವೃದ್ಧಿ ಕೆಲಸ ಹೆಚ್ಚು ಆಗಿದೆ. ಇನ್ನು ಹೆಚ್ಚಿನ ಕೆಲಸಗಳು ಕೂಡ ಆಗಬೇಕಾಗಿದೆ. ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡೋದೇನೆಂದರೆ, ಇದೇ ಮೀಟಿಂಗ್ನಲ್ಲಿ, ಮುಂದಿನ ಮೀಟಿಂಗ್ನಲ್ಲಿ ಟೌನ್ ಸುತ್ತು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಿರ್ಬೋದು, ತಾಂಡ ಇರ್ಬೋದು, ರೊಪ್ಪ ಇರ್ಬೋದು, ಈ ಪಟ್ಟಣಕ್ಕೆ ಸೇರ್ಪಡೆ ಆಗ್ತಕ್ಕಂಥದಕ್ಕೆ ನಗರಸಭೆ ಆಗ್ಬೋದು. ಅದರಿಂದ ಮೀಟಿಂಗಲ್ಲಿ ರಿಸಲ್ಯೂಷನ್ ಮಾಡಬೇಕು ಅಂತ ನಾನು ನಿಮ್ಮೆಲ್ಲರಿಗೂ ಸಲಹೆ ಕೊಡ್ತೀನಿ. 5 ಕಿಲೋಮೀಟರ್ ಒಳಗೆ ಮಾಡಿ ಕುತ್ಕೊಂಡ್ರೆ ಆಗಲ್ಲಪ್ಪ, ಅದು ಫಾಲೋ ಅಪ್ ಮಾಡಬೇಕು. ಇದನ್ನು ಯಾವ್ಯಾವ ಅಧಿಕಾರಿಗಳಲ್ಲಿ ಯಾವ್ಯಾವ ಹಂತದಲ್ಲಿ ನಾವು ಇದನ್ನು ಮಾಡಬೇಕು, ಅವರು ಕನ್ಸಲ್ಟ್ ಮಾಡಬೇಕು, ಆ ಪ್ರಯತ್ನ ಮಾಡಬೇಕು. ಬರೀ ರಿಸಲ್ಯೂಷನ್ ಮಾಡಿ ಕೂತ್ಕೊಂಡ್ರೆ ಅದಾಗೋದಿಲ್ಲ. ಸರ್ಕಾರ ಹಂತದಲ್ಲಿ ನಾವು ಇದ್ದೇ ಇರ್ತೀವಿ, ಶಾಸಕರು ಇರ್ತಾರೆ, ನೀವೆಲ್ಲರೂ ಇದನ್ನು ನಗರಸಭೆಯನ್ನಾಗಿ ಮಾಡಬೇಕು. ಇವತ್ತು ರಪ್ಪ ಏನಾಗಿದೆ, ಅರ್ಧ ರಪ್ಪ ಟೌನ್ಗೆ, ಅರ್ಧ ರಪ್ಪ ಗ್ರಾಮ ಪಂಚಾಯತ್, ರಪ್ಪ ಪೂರ ಸೇರಿಸ್ಕೊಂಡು 5 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಬರ್ತಕ್ಕಂಥದ್ದು ಎಲ್ಲ ಮುನ್ಸಿಪಾಲ್ಟಿಗೆ ಸೇರ್ತಕ್ಕಂಥದ್ದಕ್ಕೆ ಪುರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ಕೆಲಸ ಮಾಡಿ. ಇವತ್ತೇನಾಗಿದೆ, ಪುರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ರಪ್ಪದವರು ಕೊಡ್ತಾರೆ ಲೈಸೆನ್ಸ್, ಬಸ್ ಸ್ಟ್ಯಾಂಡ್ನಲ್ಲಿ ಅವರು ಕೊಡ್ತಾರೆ, ಚಳ್ಳಕೆರೆ ಕ್ರಾಸಿಂಗ್ ಅವರು ಕೊಡ್ತಾರೆ. ಅದರಿಂದ ಈ ಕೆಲಸ ಆಗಬೇಕು, ಟೌನಿಗೆ ಹೆಚ್ಚಿನ ಆದಾಯ ಬರಬೇಕು. ಇನ್ನು ಅಭಿವೃದ್ಧಿ ಆಗಬೇಕಾದ್ರೆ 5 ಕಿಲೋಮೀಟರ್ ವ್ಯಾಪ್ತಿ ಇದಕ್ಕೆ ಸೇರಬೇಕು, ಆ ಕೆಲಸ ಮಾಡಬೇಕು. ಎಲ್ಲರಿಗಲ್ಲಿ ನಾನೊಂದು ವಿನಂತಿ ಮಾಡ್ತೀನಿ, ಎಲ್ಲ ಸದಸ್ಯರಿದ್ದೀರಿ, ಮುಂದಿನ ಚುನಾವಣೆಯಲ್ಲಿ ನೀವೆಲ್ಲರೂ ಗೆದ್ದು ಬರಬೇಕಾದರೆ ಜನಗಳ ಮಧ್ಯೆ ನೀವಿರಬೇಕು. ಜನಗಳ ಕಷ್ಟ ಸುಖವನ್ನು ನೀವು ಮಾಡಲೇಬೇಕು. ನಿಮ್ಮ ನಿಮ್ಮ ವಾರ್ಡಿನಲ್ಲಿ ಇರ್ತಕ್ಕಂಥ ಕೆಲಸಗಳನ್ನು ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ವಾರ್ಡಿನ ಜನಗಳ ವಿಶ್ವಾಸವನ್ನು ನೀವು ಗಳಿಸಬೇಕು. ಆಗ ಮಾತ್ರ ನೀವು ಸಾಧ್ಯ. ಇಲ್ಲಾಂದ್ರೆ ನಾನು MLA ಹಿಡ್ಕೊಂಡು ವೆಂಕಟರಮಣಪ್ಪನ ಹಿಡ್ಕೊಂಡು ಮುಂದೆ ಬರ್ತೀವಿ ಅನ್ನೋದು ನಿಮ್ಮ ಕನಸಿನಲ್ಲಿ ಅಂದ್ಕೋಬೇಡಿ. ಜನಾಭಿಪ್ರಾಯ ಯಾರ ಮೇಲಿದೆಯೋ ಅವರಿಗೆ ಮುಂದಿನ ದಿನದಲ್ಲಿ ನಿಮಗೆ ಪುರಸಭೆ ಟಿಕೆಟ್, ಇಲ್ಲಾಂದರೆ ಇಲ್ಲವೇ ಇಲ್ಲ. ಅದು ಗಮನದಲ್ಲಿಟ್ಟುಕೊಂಡು ನಿಮ್ಮ ನಿಮ್ಮ ವಾರ್ಡಿನ ಜವಾಬ್ದಾರಿ ಕೆಲಸವನ್ನು ನೀವು ಮಾಡಬೇಕಾಗ್ತದೆ. ಅಲ್ಲಿ ಜನಾಭಿಪ್ರಾಯ ನಿಮ್ಮ ಮೇಲೆ ಇಲ್ಲ ಅಂದರೆ ಅಧ್ಯಕ್ಷರು ಸಮೇತ ಕೂಡ ಟಿಕೆಟ್ ಇಲ್ಲ. ಅದು ಖಚಿತವಾಗಿ ಹೇಳ್ತೀನಿ. ನನಗೆ ಅಧ್ಯಕ್ಷ ಪುರಸಭೆ ನಂದೇ ಟಿಕೆಟ್ ಅಂದ್ಕೊಂಡಿರ್ಬೋದು, ಇಲ್ಲ, ಜನಾಭಿಪ್ರಾಯ ಬರಬೇಕು. ಅದರಿಂದ ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ವಾರ್ಡಿನಲ್ಲಿ ಹೋಗಿ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಅಲ್ಲಿ ಜನಾಭಿಪ್ರಾಯ ತಿಳ್ಕೋಬೇಕು. ನಿಮ್ಮ ಕಷ್ಟ ಸುಖ ಏನು, ನಿಮಗೆ ಆಗಬೇಕಾದ್ರೆ ಕೆಲಸಗಳೇನು, ಯಾವ ರೀತಿ ಅಭಿವೃದ್ಧಿ ಬೇಕು ಅಂತಕ್ಕಂಥದ್ದನ್ನು ಆ ವಾರ್ಡ್ನಲ್ಲಿ ನೀವು ಕೆಲಸ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ಸುಮ್ಮನೆ ಜನ ಓಟ್ ಹಾಕಿದ್ದಾರೆ ಅಂತ ಬಂದು ಕೂತ್ಕೊಂಡ್ರೆ ಆಗೋದಿಲ್ಲ. ಇವತ್ತು ಶಾಸಕರು ನೀವೆಲ್ಲ ಓಟ್ ಹಾಕಿದ್ದೀರಿ, ತಾಲೂಕಿನ ಅಭಿವೃದ್ಧಿ ಬಗ್ಗೆ ಗಮನ ಕೊಡದೇ ಇದ್ದರೆ ನಿಮ್ಮ ಮಾತು ಕೇಳಿ ಜನ ಓಟ್ ಹಾಕೋದಿಲ್ಲ. ಅಭಿವೃದ್ಧಿ ಕೆಲಸ ಮಾಡಿದ್ರೆ ನೀವು ಹೇಳಿದ್ರು ಜನ ಓಟ್ ಹಾಕ್ತಾರೆ. ಅದು ಗಮನದಲ್ಲಿಟ್ಕೊಂಡಿರ್ಬೇಕು ನೀವೆಲ್ಲರೂ ಕೂಡ. ಏನು ಬೇಕಾದ ಅಭಿವೃದ್ಧಿ ಕೆಲಸಗಳು ಏನೇನು ಬೇಕಾಗಿದೆ ಕೂತ್ಕೊಂಡು ಮಾತಾಡಿ, ಆ ಸಲಹೆಯನ್ನು ಕೊಡಿ. ನಾವು ಸರ್ಕಾರದ ಮಟ್ಟದಲ್ಲಿ, ಮಂತ್ರಿಗಳ ಮಟ್ಟದಲ್ಲಿ ಮಾತನಾಡಿ ಅಭಿವೃದ್ಧಿಗೆ ಏನು ಅವಶ್ಯಕತೆ ಇದೋ ಅದನ್ನು ಮಾಡೋಣ. ಚುನಾವಣೆ ಹತ್ರ ಬರೋದ್ರಿಂದ ಎಲ್ಲರೂ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು. ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳೇನಾದರೂ ಇದ್ದರೆ ಆ ಪ್ರಯತ್ನ ಶಾಸಕರು ಮಾಡ್ತಾರೆ. ನಾನು ಅವರ ಜೊತೆಯಲ್ಲಿ ಆ ಕೆಲಸ ಮಾಡೋದಕ್ಕೆ ನಾನು ಸಿದ್ಧನಾಗಿರ್ತೇನೆ. ಅದರಿಂದ ಒಳ್ಳೆಯ ಶುಭ ದಿನ, ಒಳ್ಳೆಯ ಕೆಲಸ ಮಾಡಿದ್ದೀರಿ. ಇದಕ್ಕೆ ನಾನು ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ. ಇಂಥ ಕೆಲಸ ಮಾಡಿರೋದ್ರಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನಾನು.
ನಮ್ಮ ಪುರಸಭಾ ಸಭಾಂಗಣ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿರುವಂಥ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ನಾಯಕರಾದಂಥ ನಮ್ಮ ತಾಲೂಕಿನ ಶಾಸಕರು ಮತ್ತು ತುಮುಲ್ ಅಧ್ಯಕ್ಷರಾದಂಥ ಎಚ್ ವಿ ವೆಂಕಟೇಶಣ್ಣವರೇ ಮತ್ತು ಇದೇ ತಾಲೂಕಿನಾದಂಥ ಮಾಜಿ ಸಚಿವರು ಆದಂಥ ನಮ್ಮೆಲ್ಲರ ನಾಯಕರು, ಅವರ ಮಾರ್ಗದರ್ಶನವೇ ಮುಖ್ಯ ನಮಗೆ.
ಎರಡು ಮಾಡ್ಕೊಡ್ತೀನಿ, ಎರಡು ಮಾಡ್ಕೊಡ್ತೀನಿ. ಬೈಪಾಸ್ನ
ಅವರಿದ್ರೆ ಮಾತ್ರನೇ ನಾವು ಯಾರೇ ಆಗಲಿ, ಯಾಕಂದರೆ ನಾವು ಸದಸ್ಯರಾಗಬೇಕಂದ್ರೂ ಇನ್ನೊಬ್ರು MLA ಆಗ್ಬೇಕಂದ್ರೂ ಮೈನ್ ಕಾರಣ ಅವರೇ ಆದಂಥ ವೆಂಕಟಪ್ಪಣ್ಣವರೇ ಮತ್ತು ಇದೇ ನಮ್ಮ ಸಹಪಾಠಿಗಳಾದಂಥ ಉಪಾಧ್ಯಕ್ಷರಾದಂಥ ಗೀತಾ ಹನುಮಂತರಾಯಪ್ಪ ಅವರೇ ಮತ್ತು ಆದರೆ ಅಧ್ಯಕ್ಷರು ಉಪಾಧ್ಯಕ್ಷರು ಬಿಟ್ಟು ಇನ್ನ ಎಲ್ಲರ ಹೆಸರು ಹೇಳ್ಕೊಂಡ್ರೆ ಲೇಟ್ ಆಗುತ್ತೆ, ದಯವಿಟ್ಟು ಕ್ಷಮಿಸಬೇಕು.
ಇದು ಬರೀರಿ. ಏಯ್, ನಾನು ಬರೀತೀನಿ, ಎರಡು ಮಾಡ್ಕೊಡ್ತೀನಿ.
26 ಜನ ಸದಸ್ಯರು, ನಾಮಿನಿ ಸದಸ್ಯರು ಸೇರಿ 26 ಜನ ಸದಸ್ಯರು ಮತ್ತೆ ಪತ್ರಿಕಾ ಮಾಧ್ಯಮದವರು, ಇಲ್ಲಿ ಬಂದಿರುವಂತ ಎಲ್ಲರಿಗೂ ನಮಸ್ಕಾರಗಳು ತಿಳಿಸ್ತಾ, ಏನು ಇವತ್ತು ನನಗೆ ಈ ಅಧ್ಯಕ್ಷ ಸ್ಥಾನ ಪಟ್ಟ ಕಟ್ಟಿದ್ದಾರೆ, ಆ ಎಲ್ಲಾ ಸಹಕಾರದಿಂದ, ಯಾಕಂದ್ರೆ ನಮ್ಮ ಪುರಸಭೆ 28 ಜನ ಸಹಕಾರನೂ ನನಗೆ ಬೆಂಬಲವಾಗಿ ಸೂಚಿಸ್ತಾರೆ. ಯಾಕೆಂದ್ರೆ ನಾನು ಅವರಿಗೆ ಅದೇ ತರ ಬೆಂಬಲವಾಗಿದ್ದು ಅವ್ರು ಯಾವುದೇ ಕಾರ್ಯಕ್ರಮಗಳಾಗಲಿ ಯಾವುದೇ ವಿಚಾರ ಆಗಲಿ ಅವ್ರೆಲ್ಲರೂ ಹಂಚ್ಕೊಂಡು ಇವತ್ತು ನಾವೇನು ನಮ್ಮ ಸಭಾಂಗಣ ಅನ್ನೋದು ಒಂಥರ ಗೊಂದಲ ಇತ್ತು, ಏನೋ ಹಳೆಯದಿತ್ತು. ನಾವು ಏನೋ ಹೊಸ ಒಂದು ಚೈತನ್ಯ ಮಾಡಬೇಕು, ಹೊಸ ಆಫೀಸ್ ಮಾಡಬೇಕು, ಬರುವಂಥ ಮುಂದೆ ಸದಸ್ಯರುಗಳಿಗಾಗಲಿ ಒಂದು ನಗರದಲ್ಲಿ ಚೆನ್ನಾಗಿರೋ ಸುಂದರವಾದಂಥ ಒಂದು ಇರಬೇಕು ಅನ್ನೋದು ಆಸೆ ಇತ್ತು. ಅದಕ್ಕೆ ಎಲ್ಲರ ಸಹಕಾರದಿಂದ ನಾವೊಂದು ಸಭಾಂಗಣ ಮಾಡಿದ್ವಿ. ಮತ್ತೆ ಈಗೇನು ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಒಂದು ಇದರಲ್ಲಿ ಮೊನ್ನೆ ತಾನೇ ಹೋಗಿ ಬೆಂಗಳೂರಲ್ಲಿ ಒಂದು 500 ಮನೆಗೆ ಪ್ರಪೋಸಲ್ ಮಾಡಿದ್ವಿ. ಯಾಕೆ ಸ್ಲಮ್ ಬೋರ್ಡಲ್ಲೂ ಮತ್ತೆ ವಸತಿ, ರಾಜೀವ್ ಗಾಂಧಿ ವಸತಿ ಇದರಲ್ಲಿ ಅದೇ 1000 ಮನೆ, 500 ಮನೆ ರಾಜೀವ್ ಗಾಂಧಿ ವಸತಿ ಮತ್ತು ಸ್ಲಮ್ ಬೋರ್ಡಲ್ಲಿ 500 ಮನೆ. ನಾನು ಮತ್ತೆ ನಮ್ಮ ಸದಸ್ಯರವರು ಹೋಗ್ಬಿಟ್ಟು ಜೊತೆಯಲ್ಲೇ ಮಾಜಿ ಸಚಿವರು ಮತ್ತೆ ಶಾಸಕರ ಜೊತೆಯಲ್ಲಿ ಹೋಗಿ ಡೈರೆಕ್ಟ್ ಮಿನಿಸ್ಟರ್ಗಳು ಮೀಟ್ ಆಗಿ ಬಂದಿದ್ದೀವಿ. ಆ ಬಜೆಟ್ ಆದ ನಂತರ ನಮಗೆ ಟೌನ್ಗೆ ಮನೆಗಳು ಕೊಡ್ತಾರೆ ಅಂತ ಭರವಸೆನೂ ಕೊಟ್ಟಿದ್ದಾರೆ ಅವರು. ಯಾಕೆಂದ್ರೆ ನಮ್ಮ ಮಾಜಿ ಸಚಿವರು ಹೋದ್ಮೇಲೆ ಎರಡನೇ ಮಾತಿರಲ್ಲ, ಅಲ್ಲಿ ಏನಿದ್ರು ನಿಮ್ಗೆಲ್ಲ ಗೊತ್ತಿರೋದು, ನಾನು ಹೇಳೋಂಥದ್ದೇನಿಲ್ಲ. ಯಾಕೆಂದ್ರೆ ಅವ್ರು ಹೋದ್ಮೇಲೆ 100% ಅದು ಸಕ್ಸಸ್ ಆಗುತ್ತೆ ಅನ್ನೋದು ಇದಿರುತ್ತೆ ನಮಗೆ. ಯಾಕೆಂದ್ರೆ ಅವ್ರ ಮಾರ್ಗದರ್ಶನದಲ್ಲೇ ನಾವೆಲ್ಲನೂ ಹೋಗೋದು. ಹಂಗಾಗಿ ಈ ದಿವಸ ಮುಂದಿನ ದಿನಗಳಲ್ಲಿ ನಮ್ಮ ಪಾವಗಡ ನಗರದಲ್ಲೂ ಅಷ್ಟೇ ಒಳ್ಳೆ ಅಭಿವೃದ್ಧಿ ಆಗಬೇಕು ಅನ್ನೋದು ಒಂದಿದೆ. ಈಗ ಆಲ್ರೆಡಿ ತಮ್ಗೆಲ್ಲರಿಗೂ ಗೊತ್ತಿದೆ, ಇಲ್ಲಿ ಬಂದಿರೋಂಥವ್ರು ಮತ್ತೆ ಸದಸ್ಯರುಗಳಿಗೂ ಎಲ್ಲರಿಗೂ ಗೊತ್ತಿದೆ. ನಾವು ಆಲ್ರೆಡಿ ಈಗ ಅಂಗಡಿಗಳು ಹರಾಜು ಹಾಕಿದೀವಿ, ಅದರಲ್ಲಿ ಇನ್ನೂ ಒಳ್ಳೆ ಒಳ್ಳೆ ರೆವಿನ್ಯೂ ಬರುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ರೆವಿನ್ಯೂ ಬರಲಿ. ಈಗ ನಮ್ಮ ಒಂದು 10 ಕೋಟಿ ನೆಕ್ಸ್ಟು ನಾನು ಪಾವಗಡ ನಗರಕ್ಕೆ ಪ್ರತಿ ವಾರ್ಡ್ಗೂ 40ರಿಂದ 50 ಲಕ್ಷ ವರ್ಕ್ ಮಾಡೋ ಥರ ನಾನು ಅಲಿಗೇಷನ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಾನು ಹೇಳೋಕ್ಕಿಂತ ಅವ್ರ ಬಾಯಲ್ಲಿ ಅವರೇ ಹೇಳ್ತಾರೆ. ಯಾಕಂದ್ರೆ ನಾನು ಹೇಳೋದು ಚೆನ್ನಾಗಿರಲ್ಲ, ಅವ್ರು ಹೇಳೋದು ಒಳ್ಳೇದು. ಯಾಕಂದ್ರೆ ಇವತ್ತು ನಾನು ಹತ್ರ ಈಗ ಹೇಳಿದ್ದಕ್ಕೆ ನಾನು ಹೇಳಿದ್ದೀನಿ. ಹಂಗಾಗಿ ಈ ಒಂದು ಸುಂದರವಾದ ಭವನ ನಿರ್ಮಾಣದಕ್ಕೆ ಮಾಡೋದಕ್ಕೆ ತಮ್ಮೆಲ್ಲರ ಸಹಕಾರದಿಂದ ಇವತ್ತು ಒಂದು ಭವನ ಮಾಡಿದ್ದೀವಿ. ಹಂಗಾಗಿ ಈ ಒಂದು ಸಭಾಂಗಣದಲ್ಲಿ ಇವತ್ತು ಪೂರ್ವಭಾವಿ ಇದು ಬಜೆಟ್ ಪೂರ್ವಭಾವಿ ಸಭೆಯೂ ಇದೆ, ಬಜೆಟ್ ಸಭೆಯೂ ಇದೆ. ಹಂಗಾಗಿ ಏನಿವತ್ತು ನಮ್ಮ ಒಂದು ಆಸೆ ಈಡೇರಿದೆ ಅನ್ನೋದೊಂದು ಆಗಿದೆ. ಹಂಗಾಗಿ ಈ ದಿವಸ ಈ ಒಂದು ಎರಡು ಮಾತು ಮಾತಾಡೋಕೆ.
ಎಲ್ಲ ಸದಸ್ಯರುಗಳೇ, ನೂತನವಾದ ಪುರಸಭಾ ಸಭಾಭವನವನ್ನು ಈಗ ತಾನೇ ಉದ್ಘಾಟನೆ ಮಾಡಿದಂಥ ಪೂಜ್ಯ ತಂದೆಯವರಾದಂಥ ವೆಂಕಟರಮಣಪ್ಪ ಅವರೇ, ಪಾವಗಡ ಟೌನಿನ ಪ್ರಥಮ ಪ್ರಜೆ, ಸ್ನೇಹಿತರು, ಅಧ್ಯಕ್ಷರಾದಂಥ ರಾಜೇಶ್ ಅವರೇ, ಉಪಾಧ್ಯಕ್ಷರಾದಂಥ ಗೀತಾ ಹನುಮಂತರಾಯಪ್ಪನವರೇ, ನಿರ್ಮಾಣಗೊಂಡಂತಹ ಈ ಸಭಾಭವನ ನಾನು ನೋಡ್ದಂಗೆ ಜಿಲ್ಲೆಯಲ್ಲಿ DC ಆಫೀಸಲ್ಲೂ ಇಲ್ಲ, ಜಿಲ್ಲಾ ಪಂಚಾಯತಿಯೂ ಇಲ್ಲ. ಸುಂದರವಾಗಿ ಕಟ್ಟಿದ್ದೀರಾ, ತುಂಬ ಚೆನ್ನಾಗಿದೆ. ಆಮೇಲೆ ರಾಜೇಶ್ ಬಗ್ಗೆ ನಾನು ಹೊಗಳ್ಬೇಕಂತಲ್ಲ, ಯಾವುದೇ ಸದಸ್ಯರಾಗ್ಬೋದು, ಅಧ್ಯಕ್ಷರಾದ ಮೇಲೆ ಏನಾದರೂ ದೂರದ ಒಂದು ಕನಸನ್ನು ಇಟ್ಕೊಂಡು ಮಾಡಬೇಕು. ಕಡಿಮೆ ಅವಧಿಯಲ್ಲಿ ಹೆಚ್ಚಿಗೆ ಕೆಲಸ ಮಾಡಿದ್ದಾನೆ. ಅದಕ್ಕೆ ರಾಜೇಶ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ನೋಡ್ರಿ, ಅಲ್ಲಿ ಆಫೀಸ್ ಚೆನ್ನಾಗಿ ಮಾಡ್ದ, ಅದಾಗಿದ ತಕ್ಷಣ ಸಭಾಭವನ ಮಾಡ್ದ. ಏನಾದರೂ ಹಿಂಗೆ ಒಂದು ಒಳ್ಳೆ ಕೆಲಸಗಳು ಮಾಡಿದ್ರೆ ಇನ್ನು ಮುಂದೆ ಯಾರೇ ಕೌನ್ಸಿಲರ್ ಆಗಿರ್ಬೋದು, ಒಳ್ಳೆ ಹೈಟೆಕ್ ಸಭಾಭವನ ಇದೆ. ಹೇಳ್ತಿದ್ರು, ನೀವೆಲ್ಲ ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ಮಾತಾಡ್ತೀರ, ನಾವು ಅಟ್ಲೀಸ್ಟು ಇದರಲ್ಲೇ ಸಂತೋಷ ಪಡ್ತೀವಿ, ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ಸೆಷನ್ ನಡೆಸಿದಾಗ ನಾವಿಲ್ಲಿ ಮಾಡ್ತೀವಿ ಅಂತ ಹೇಳ್ತಿದ್ದ ರಾಜೇಶ್. ಮಾಡಿದ್ದಾನೆ, ಸಂತೋಷ. ಮುಂದಿನ ದಿನಗಳಲ್ಲಿ ಪಾವಗಡ ನಗರವನ್ನ ಈಗ ಪುರಸಭೆಯಿಂದ ನಗರಸಭೆಗೆ ಮೇಲ್ದರ್ಜೆಗೆ ಏರಿಸ್ಬೇಕಂದ್ರೆ ತಂದೆಯವರು ಹೇಳ್ದಂಗೆ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳನ್ನ ನಗರಕ್ಕೆ ಸೇರಿಸ್ಕೋಬೇಕು. ಯಾಕಂತಂದ್ರೆ ವೇಗವಾಗಿ ಬೆಳೀತಾ ಇದೆ ನಮ್ಮ ಪಾವಗಡ. ನಮ್ಮ ಪ್ರಪಂಚದಲ್ಲೇ ಮೊದಲನೇ ಸ್ಥಾನದಲ್ಲಿದ್ದೀವಿ ಸೋಲಾರಲ್ಲಿ. ಹಾಗಾಗಿ ಈಗ ತಿರ್ಗಾ 600-700 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆಗೆ ಹೆಚ್ಚಿನದಾಗಿ ಪ್ರೈವೇಟ್ ಕಂಪ್ನಿಗಳು ಬರ್ತಾ ಇದ್ದಾವೆ. ಹಾಗಾಗಿ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಈಗಾಗಲೇ ಬೈಪಾಸ್ ರಸ್ತೆ ಏನು ಕಳೆದ ಚುನಾವಣೆ ಹೇಳಿದ್ವಿ, ಭರವಸೆ ಕೊಟ್ಟಿದ್ವಿ, ಮಾಡೇ ಮಾಡ್ತೀವಿ ಅಂತ. ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು DPR ಮಾಡಲಿಕ್ಕೆ 15 ಲಕ್ಷ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಟೆಂಡರ್ ಆಗಿದೆ, ಅದಾಗಲೇ ಟೆಂಡರ್ ಆಗಿದೆ. ಮೊನ್ನೆ ಹಾಲು ಒಕ್ಕೂಟಗಳ ಅಧ್ಯಕ್ಷಗಳ ಸಭೆಯನ್ನ ಕರೆದಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ಸಹಕಾರಿ ಸಚಿವರು, ಪಶುಸಂಗೋಪನೆ ಸಚಿವರು. ಆ ಮೀಟಿಂಗಲ್ಲಿ ನಾನು ಬೈಪಾಸ್ ರಸ್ತೆಗೆ ಹಣವನ್ನ 150 ಕೋಟಿ ಹಣವನ್ನ ಬಿಡುಗಡೆ ಮಾಡ್ಬೇಕಂತೇಳಿ ಮನವಿ ಪತ್ರವನ್ನು ಕೊಟ್ಟೆ. ಈಗಾಗಲೇ ITI college sanction ಆಗಿದೆ, ಡಿಪ್ಲೊಮೊ ಕಾಲೇಜ್ ಒಂದು ಸ್ಯಾಂಕ್ಷನ್ ಮಾಡಬೇಕು ಅಂತ ಕೇಳಿದ್ದೀನಿ. KSRTC bus ಸ್ಟ್ಯಾಂಡ್ನ ಹೊಸ ನೂತನ ಬಸ್ ಸ್ಟ್ಯಾಂಡ್ಗೆ ಅನುಮೋದನೆಯನ್ನು ಕೊಡಬೇಕೆಲ್ಲ ಕೇಳಿದಾಗ ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಸಚಿವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಹೆಚ್ಚಿನದಾಗಿ ನಮ್ಮ ತಾಲೂಕು ವೇಗವಾಗಿ ಬೆಳೀತಾ ಇರೋದ್ರಿಂದ ಡೆವಲಪ್ಮೆಂಟು ಕೇಳ್ತಾರೆ ಜನಗಳು. ಹಾಗಾಗಿ ಈಗಿರೋ ಸದಸ್ಯರೆಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ. ತಂದೆಯವರು ಹೇಳ್ದಂಗೆ ಇನ್ನೂ ಜನಗಳಿಗೆ ತಮ್ಮ ಕೈಲಾದಂಥ ಕೆಲಸ ನೇರವಾಗಿ ಜನಗಳಿಗೆ ಸಹಾಯ ಮಾಡಬೇಕು ನೀವು. ಯಾಕಂದ್ರೆ ಚುನಾವಣೆ ಹತ್ರದಲ್ಲಿದೆ ಇನ್ನು. ಹಾಗಾಗಿ ಆ ದೃಷ್ಟಿ ಇಟ್ಕೊಂಡು ಒಂದು ಅಡಿಷನಲ್ ಆಗಿ ಟೌನಲ್ಲಿ ಒಂದು ರಫ್ ಆಗಿ ಒಂದು ಲಿಸ್ಟನ್ನು ಒಂದು 5-10 ಕೋಟಿ ನನ್ನ ಶಾಸಕರ ಅಭಿವೃದ್ಧಿ, ಸ್ಥಳೀಯ ಅಭಿವೃದ್ಧಿಯಿಂದ 10 ಕೋಟಿ ಹಣವನ್ನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಪ್ರತಿ ಸದಸ್ಯರಿಗೂ 50 ಲಕ್ಷ ಅಂತ ಕೊಡ್ತೀನಿ. ಇನ್ನ ಸ್ಲಮ್ಗಳಲ್ಲಿ ಹೆಚ್ಚು ಎಲ್ಲಿ ಚರಂಡಿ ವ್ಯವಸ್ಥೆ, CC ರಸ್ತೆ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಒಂದು ಲಿಸ್ಟನ್ನು ಕೊಡ್ರಿ. ಒಂದು 5-6 ಕೋಟಿ ಮಾನ್ಯ ಮಂತ್ರಿಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಗ ಅದೊಂದು ನೀವು ಆಕ್ಷನ್ ಪ್ಲಾನ್ ಅನ್ನು ರೆಡಿ ಮಾಡಿಕೊಡಿ. ಅಂದರೆ ಕೆಲವು ಸ್ಲಮ್ಗಳಲ್ಲಿ ಮಾತ್ರ, ಚೆನ್ನಾಗಿರೋ ಕಡೆ ಬೇಡ ಅನ್ನ ಈ ಮಾತನ್ನ ಹೇಳ್ತಾ ತಾವು ಉತ್ತಮವಾದ ಬಡ್ಜೆಟ್ ಮಾಡಿಸ್ಬೇಕು, ಜನಗಳಿಗೆ ಅನುಕೂಲ ಆಗುವಂಥ ಕೆಲಸಗಳು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕರೆಸಿ ಎರಡು ಮಾತು ಮಾತಾಡ್ಲಿಕ್ಕೆ.
ಯಾವುದೋ ಬುಕ್ ಕೊಟ್ಟ ಮಾಮೂಲಿನೇ.